ಆ, ಎಲ್ಲರಿಗೂ ನಮಸ್ಕಾರ. ಆ, ನನ್ನ ಹೆಸರು ಶಿವ ಕಣ್ಣೂರ್ ಅಂತೇಳಿ. ನಾವು ಇವತ್ತು ಸುಮಾರು ನಲವತ್ತೈದು ಮಕ್ಕಳೊಂದಿಗೆ ಜ್ಞಾನ ಸಮೃದ್ಧಿ ಅಕಾಡೆಮಿಯಿಂದ ನಮ್ಮ ಕೆ ಸಿ ಡಿ ಗ್ರೌಂಡಲ್ಲಿರ್ತಕ್ಕಂಥ ಪ್ರಾಣಿಶಾಸ್ತ್ರ ವಿಭಾಗದ ವಸ್ತು ಸಂಗ್ರಹ ಸಂಗ್ರಹಾಲಯಕ್ಕೆ ಬಂದಿದ್ವಿ. ಒಂದು ಸರಿ ಹೇಳ್ತಾರೆ, ಆ, ನಾವು ನೂರು ಪುಸ್ತಕ ಓದೋ ಬದಲಾಗಿ ಒಂದು ಸಾರಿ ನಾವು ಯಾವುದಾದ್ರೂ ಒಂದು ವಸ್ತು ಸಂಗ್ರಹಾಲಯಕ್ಕೆ ಹೋಗ್ಬಿಟ್ರೆ ಅಲ್ಲಿ ಒಂದು ನೂರು ಪುಸ್ತಕ ಓದಿದಾಗ ಎಷ್ಟು ಸ ನಮಗೆ ಜ್ಞಾನ ಸಿಗುತ್ತೆ, ಒಂದು ತಾಸಿನಲ್ಲಿ ನಮಗೆ ಅಷ್ಟು ಆ, ಜ್ಞಾನ ಸಿಗುತ್ತೆ. ಆಮೇಲೆ ನಾವು ಓದೋದ್ರಿಂದ ನೆನ್ಪಿಟ್ಕೊಳ್ಳಿಕ್ಕೆ ಕಷ್ಟ, ಆದ್ರೆ ನೋಡಿ ಆ, ತಿಳ್ಕೊಳ್ಳೋದ್ರಿಂದ ಬಹಳಷ್ಟು ನಾವು ಆ, ನಾವು ಸಾಯಿ ತನಕ ಅಂತ ವಿಷಯವನ್ನ ಜ್ಞಾಪಕದಲ್ಲಿ ಇಟ್ಕೋಬಹುದು. ಅಂತ ವಿಷಯವನ್ನ ಇವತ್ತು ನಾವು ಈ ಶ- ಆ, ವಸ್ತು ಸಂಗ್ರಹಾಲಯಕ್ಕೆ ಬಂದಾಗ ಆ, ನವೀನ್ ಪ್ಯಾಟಿಕನ್ ಪ್ಯಾಟಿಕನ್ ಸರ್, ಹಾ ನವೀನ್ ಪ್ಯಾಟಿಮಣಿ ಸರ್ ಬಹಳ ವಿವರವಾಗಿ ಮಕ್ಕಳೊಂದಿಗೆ ಮಕ್ಕಳಾಗಿ ಮಕ್ಕಳ ಸಾಮರ್ಥ್ಯಕ್ಕೆ ತಕ್ಕಂತೆ ಆ, ಇಳಿದು ಅವರಿಗೆ ಒಂದು ಹಾಸ್ಯ ಚಟಾಕಿಯೊಂದಿಗೆ ಅವ್ರಿಗೆ ನೆನಪಿಡುವಂಗ ಸಾಕಷ್ಟು ವಿಚಾರಗಳನ್ನ ಅವರು ಹೇಳಿಕೊಟ್ರು. ನಮ್ಮ ಮಕ್ಕಳು ಕೂಡ ಅಷ್ಟೇ ಕುತೂಹಲದಿಂದ ಪ್ರತಿಯೊಂದು ವಸ್ತುವನ್ನ ಆ, ಸಮಗ್ರವಾಗಿ ಬಹಳ ಆ, ವಿಚಾರಶೀಲರಾಗಿ ಆ, ಸೂಕ್ಷ್ಮವಾಗಿ ಗಮನಿಸ್ತಾ ಪ್ರತಿಯೊಂದು ವಿಷಯವನ್ನು ತಿಳ್ಕೊಂಡ್ರು. ಅವ್ರು ಹೇಳಿರ್ತಕ್ಕಂಥ ಜ್ಞಾನ, ನಮ್ಮ ಮಕ್ಕಳು ಕೊ- ಆ, ಪಡ್ಕೊಂಡಿರ್ತಕ್ಕಂಥ ಜ್ಞಾನ ಅದು ಬಹಳ ಶಾಶ್ವತವಾಗಿರ್ತದೆ. ಅವರು ಜೀವಂತ ಇರೋ ತನಕನೂ ಈ ಕೆ ಸಿ ಡಿ ಈ ವಸ್ತು ಸಂಗ್ರಹಾಲಯಕ್ಕೆ ಕಲಿತಿರ್ತಕ್ಕಂಥ ಜ್ಞಾನವನ್ನ ಮರೀಲಿಕ್ಕೆ ಸಾಧ್ಯನೇ ಇಲ್ಲ ಸರ್. ಆ, ಪ್ರತಿಯೊಂದು ಹಂತದಲ್ಲಿ ಇದು ಆ, ಯಾವುದಾದ್ರೂ ಒಂದು ವಿಷಯವನ್ನ ಕ್ಲಾಸ್ನ ಚರ್ಚೆ ಮಾಡ್ತಾ ಇರುವಾಗ ಆ, ಪ್ರತಿ ತರಗತಿಯಲ್ಲೂ ಕೂಡ ನಿಮ್ಮ ಈ ಸ- ವಸ್ತು ಸಂಗ್ರಹಾಲಯದಲ್ಲಿರ್ತಕ್ಕಂಥ ವಿಷಯ ಆ ಟೀಚರ್ಸ್ಗೆ ಮತ್ತು ಮಕ್ಕಳಿಗೆ ಜ್ಞಾಪಕ ಬರುತ್ತೆ ಅಂತಕ್ಕಂಥದ್ದು ನನ್ನ ಅನುಭವ. ಹೀಗಾಗಿ ಇವತ್ತು ಇಲ್ಲಿಗೆ ಬಂದಿರತಕ್ಕಂಥ, ಇಲ್ಲಿ ಬರ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಜ್ಞಾನ ಸಮೃದ್ಧಿ ಸಂಸ್ಥಾಪಕರಾಗಿರ್ತಕ್ಕಂಥ ಸಿದ್ದು ಮೆಂಡಿ ಸರ್ಗೆ ಮತ್ತು ನವೀನ್ ಪಾಟೀಲ್ ಸರ್ಗೆ ತುಂಬ ಹೃದಯದ ಧನ್ಯವಾದ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.
ನನ್ನ ಹೆಸರು ಉಮೇಶ್ ಅಂತ, ಜ್ಞಾನ ಸಮೃದ್ಧಿ ಅಕಾಡೆಮಿಯಿಂದ ಬಂದಿದ್ದೀನಿ ಸರ್. ಫಸ್ಟ್ ಆಫ್ ಆಲ್ ನಿಮ್ಗೆ thanks ಹೇಳ್ಬೇಕು ಸರ್. ಇಷ್ಟೊಂದು ಸ್ಪೀಸೀಸ್ ಇದಾವೆ ಅಂತ ನನಗೂ ಗೊತ್ತಿದ್ದಿಲ್ಲ. ಧಾರವಾಡದಲ್ಲಿ ಇರೋಕತ್ತೆ ನಾನೇ ಏಳು ವರ್ಷ ಆಯ್ತು ಸರ್. ಬಟ್ ಇವತ್ತು ಫಸ್ಟ್ ಟೈಮ್ ಇವತ್ತು ಮ್ಯೂಸಿಯಮ್ಗೆ ಬಂದಿದ್ದು ಸರ್. ಎಲ್ಲರೂ ನಿಜವಾಗ್ಲೂ ಖುಷಿ ಆಯ್ತು. ನೀವು ಎಕ್ಸ್ಪ್ಲೇನ್ ಮಾಡಿದ್ದೆಲ್ಲ ಒಂಥರ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ರಲ್ಲ, ಎಲ್ಲ ಹುಡುಗರು ತಲೆಯಲ್ಲಿ ಹೋಗಿ ಎಲ್ಲ ಅರ್ಥ ಮಾಡ್ಕೊಂಡ್ರೆ ಅಂತ ಅನ್ಕೊಂಡಿದ್ದೀನಿ. ಒಂದ್ಸರಿ ಓದೋದಕ್ಕಿಂತ ಡೈರೆಕ್ಟಾಗಿ ಒಂದು ಸ್ಪೀಸೀಸ್ ನೋಡಿ ಅದ್ರ ಹೇಗಿದೆ ಅಂತೇಳಿ ಅರ್ಥ ಮಾಡ್ಕೊತಾರಲ್ಲ, ಅದೇ ಸರ್ ಜಾಸ್ತಿ ಅಂತ ಈ ಮಕ್ಕಳಲ್ಲಿ ಉಳಿಯೋದು. ಸೊ ನವೀನ್ ಸರ್, ಪ್ಯಾಟಿಮಲ್ ಸರ್ಗೆ thanks ಹೇಳ್ತೀನಿ. ಆ್ಯಂಡ್ ಭಾಳ ಜನ ಎಲ್ಲರೂ ಬರ್ತಾಯಿರ್ರಿ, ನೋಡ್ಕೊಂಡು ಹೋಗ್ತೀರ ಅಂತೇಳಿ ಇಷ್ಟ ಮಾತು ಮುಗಿಸ್ತೀನಿ.
ರೆಡಿ.
ನನ್ನ ಹೆಸರು ಶೋಭಾ ಮಂಜುನಾಥ್ ಹಿರೇಮಠ ಅಂತೇಳಿ. ನಾವು ಜ್ಞಾನ ಸಮೃದ್ಧಿ ಕೋಚಿಂಗ್ ಸೆಂಟ್ರಿಂದ ಬಂದಿದ್ದೀವಿ. ಆ, ನವೀನ್ ಸರ್ ಈ ಮ್ಯೂಸಿಯಂ ಬಗ್ಗೆ ನಮಗೆಲ್ಲ ಜಾಸ್ತಿ ಇನ್ಫಾರ್ಮೇಷನ್ ಕೊಟ್ರೆ. ಆ್ಯಕ್ಚುಲಿ ನಾನು ಪ್ರಾಪರ್ ಧಾರವಾಡದವಳಾಗಿದ್ರು ನನಗೆ ಈ ಮ್ಯೂಸಿಯಂ ಬಗ್ಗೆ ಗೊತ್ತಿರಲಿಲ್ಲ. ಕೇಳಿದ್ದೆ, ಬಟ್ ಯಾವಾಗೂ ಬರೋಕೆ ಅವಕಾಶ ಸಿಕ್ಕಿರಲಿಲ್ಲ. ಸಿದ್ದು ಸರ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಸರ್ ಎಕ್ಸ್ಪ್ಲೇನ್ ಮಾಡ್ಬೇಕಾದ್ರೆ ನಂಗೆ ಅನಿಸ್ತಿತ್ತು, ಸಣ್ಣ ಮಕ್ಕಳಿಗೆ ಯಾವ ರೀತಿ ಬೇಕಲ್ಲ ಆ ರೀತಿ ಅವ್ರ ಲೆವೆಲಿಗೆ ಇಳಿದು ಸರ್ ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡತ್ತಿದ್ರೆ ಇದರಿಂದ ನಮ್ಮ ಮಕ್ಕಳಿಗೆಲ್ಲ ಜಾಸ್ತಿ ಖುಷಿ ಆಯ್ತು ರೀ ಸರ್. ಆಮೇಲೆ ಯಾವುದನ್ನೂ ಬಿಟ್ಟು ಎಲ್ಲ ಹೇಳಿಲ್ಲ, ಮಕ್ಕಳಿಗೆಲ್ಲ ಎಲ್ಲ ಎಲ್ಲವ್ರ ಬಗ್ಗೆನೂ ಎಕ್ಸ್ಪ್ಲೇನ್ ಮಾಡಿದ್ರೆ. ನೆಕ್ಸ್ಟ್ ಅವ್ರ ಶೆಡ್ಯೂಲ್ ಇದ್ರು ಸಹ ಸರ್ ನಮಗೋಸ್ಕರ ಟೈಮ್ ಫ್ರೀ ಮಾಡ್ಕೊಂಡು ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಕ್ಕೆ ಸರಿ thank you so much sir. ಎಲ್ಲರೂ ನೆಕ್ಸ್ಟ್ ಯಾರೋ ಇರಲಿ ಬರ್ರಿ, ವಿಸಿಟ್ ಮಾಡಿರಿ, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ತಿಳ್ಕೊರಿ. Thank you.
ನನ್ನ ಹೆಸರು ವೈಷ್ಣವಿ. ನಾನು ಆ್ಯಕ್ಚುಲಿ ಇದೇ ಕಾಲೇಜ್ ಒಳಗೆ ಕಲ್ತಿದ್ದೀನಿ. ನಾನು ಅದ್ಕೆ ಸ್ಟೂಡೆಂಟ್ಸನ್ನು ಕರ್ಕೊಂಬಂದೆ. ಇಲ್ಲಿ ಚಲೋ ಇನ್ಫಾರ್ಮೇಷನ್ ಸರ್ ಕೊಡ್ತಾರಂತೇಳಿ ಗೊತ್ತಿತ್ತು. ಅವ್ರಿಗೂ ಎಲ್ಲ ನೋಡ್ದಂಗೆ ಆತು. ಸೈನ್ಸಿನ ಮ್ಯಾಲಿಂದ ಇನ್ನೂ ಜಾಸ್ತಿ ಅರ್ಥ ಆಗ್ತೈತೆ ಸರ್ ಅವರಿಗೆ. Thank you so much sir.
Ready.
My name is Shravani. I am I am ನಾನು ಜ್ಞಾನ ಸಮೃದ್ಧಿ ಕೋಚಿಂಗಿಂದ ಬಂದೀನಿ. ನವೀನ್ ಸರ್ ನಮಗೆಲ್ಲ ಈ ಮ್ಯೂಸಿಯಂ ಬಗ್ಗೆ ಭಾಳ ಚಲೋ ಹೇಳ್ಕೊಟ್ರು. ನಮಗೆಲ್ಲ ಇದರಿಂದ ಎಜುಕೇಷನ್ ಸಿಕ್ತು. ಮತ್ತು ಭಾಳ ಮತ್ತು ನಮ್ಮ ಬೇರೆಯವರೆಲ್ಲ ಮತ್ತು ಬಂದು ನೋಡ್ಕೊಂಡು ಹೋಗ್ರಿ, ಎಲ್ಲ ಚಲೋ ಐತಿ. ನಾನು ನಮ್ಮ ಊರ್ನಾಗ ಇಂಥ ಇಂಥವೆಲ್ಲೂ ನೋಡಿದ್ದಿಲ್ಲ. Thanks.
Ready.
ನಮಸ್ತೆ ಎಲ್ಲರಿಗೂ. ನಾವಿವತ್ತು ಝೂಲಜಿ ಮ್ಯೂಸಿಯಮಿಗೆ ಬಂದಿದ್ವಿ. ಇಲ್ಲಿ ನಮಗೊಬ್ರು ಸರ್ ಸಿಕ್ಕಿದ್ರು, ನವೀನ್ ಸರ್ ಅಂತ. ಇವತ್ತು ನಾವು ಎಲ್ಲ ಒಂದರಿಂದ ಎಲ್ಲ ಪ್ರಾಣಿಗಳು, ಪಕ್ಷಿಗಳು, ಎಲ್ಲ ಸ್ಕೆಲಿಟನ್ಸ್, ಅದ್ರೊಳಗೆ ಏನೇನು ಇರ್ತೈತಿ, ಹೆಂಗೆ ಹೆಂಗೆ ಇರ್ತಾವೆ, what is the future of their animals and everything that the sir Naveen sir ex explained us. So I I it was extra, extra extraordinary and it was very nice. I am telling my feelings. So thank you, Naveen sir.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಶ್ರದ್ಧಾ. ನಾನು ಈ ಝೂಲಾಜಿ ಸೆಂಟ್ರಿಗೆ ಬಂದಿದ್ದೆ. ನವೀನ್ ಸರ್ ಅಂತ ಸಿಕ್ಕಿದ್ರು. ಅವರು ನಮ್ಗೆ ಇವೆಲ್ಲ ಚಲೋ ಹಂಗೆ ಎಕ್ಸ್ಪ್ಲೇನ್ ಮಾಡಿಕೊಟ್ರು. ಎಲ್ಲ ಆ್ಯನಿಮಲ್ಸ್ ಹೆಂಗೆ, ಬೇಬಿ ಹೆಂಗೆ ಇರ್ತಾವೋ, ಅವೆಲ್ಲ ಮರಿ ಹೆಂಗೆ ಹುಟ್ಟಿಸ್ತಾವೋ, ಅದ್ರ ಚರ್ಮ ಹೆಂಗೆ ಇರ್ತಾವೆ ಅಂತ ಎಲ್ಲ ಚೆನ್ನಾಗಿ ಹೇಳ್ಕೊಟ್ರು. ನೀವು ಇಲ್ಲಿ ಬಂದು ವಿಸಿಟ್ ಮಾಡಿರಿ. ಅಷ್ಟು ಆ ಸೈಡು ಸ್ಕೆಲಿಟನ್ನು ಮತ್ತು ಫಿಶ್ಶು, ಸ್ಟಾರ್ಸು ಅಷ್ಟು ಹೇಳ್ಕೊಟ್ರು. ನೀವು ಬಂದು ವಿಸಿಟ್ ಮಾಡಿರಿ, ಇಲ್ಲಿ ಚಲೋ ಐತಿ. ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತೇಜಸ್. ನಾನು ಜ್ಞಾನ ಸಮೃದ್ಧಿ ಅಕಾಡೆಮಿಗೆ ಇಂದ್ರ ಬಂದಿದ್ದೇನೆ, ಧಾರವಾಡ. ಈ ಈ ಮ್ಯೂಸಿಯಮಿಗೆ ನಮ್ಮ ಇವರು
ನವೀನ್ ಸರ್.
ನವೀನ್ ಸರ್ ಈಗ ಸಿಕ್ಕಿದ್ರು. ಅವರೆಲ್ಲರೂ ನಮಗೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು, ಇದು ಹೆಂಗೆ ಮರಿ ಹುಟ್ಟುತ್ತೆ ಮತ್ತು ಇವು ಮರಿ ಇದು ಮರಿವೆಲ್ಲ ಎಗ್ಸ್ ಮತ್ತು ಮರಿವೆಲ್ಲ ಗೂಡು ಮತ್ತು ಅವೆಲ್ಲ ಸ್ನೇಕ್ಸ್ ಅವೆಲ್ಲ ಮತ್ತು ಬರ್ಡ್ ಇದು ಹ್ಯೂಮನ್ಸ್ ಬ್ರೈನ್ ಅವೆಲ್ಲ ಹೇಳಿಸ್ಕೊಟ್ರು. ಅದಕ್ಕೆ ಮತ್ತು ನಾನು ರಿಕ್ವೆಸ್ಟ್ ಮಾಡ್ತೇನೆ, ನೀವು ಬಂದು ನೋಡ್ಕೊಂಡು ಹೋಗ್ರಿ. Thanks.
Ready start.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪೃಥ್ವಿ. ನಾನು ಸಮೃದ್ಧಿ ಅಕಾ ನಾನು ಜ್ಞಾನ ಸಮೃದ್ಧಿ ಅಕಾಡೆಮಿಯಿಂದ ಇಲ್ಲಿಗೆ ಜ ಜಿಯಾಲಜಿ ಮ್ಯೂಸಿಯಮಿಗೆ ಮ್ಯೂಸಿಯಮ್ಗೆ ಬಂದಿದ್ವಿ. ಇಲ್ಲಿ ನಮಗೆ ನವೀನ್ ಸರ್ ಅನ್ ಎಂಬ ಎಂಬ ಸರು ಭೇಟಿಯಾಗಿದ್ದರು. ಅವರು ನಮಗೆ ಎಲ್ಲ ಸಿ ಅನಿಮಲ್ಸ್, ಬರ್ಡ್ಸ್ ಅವು ಹೇಗೆ ಮೊಟ್ಟೆಗಳು ಇಡುತ್ತವೆ ಮತ್ತು ಸ್ಕೆಲಿಟನ್ಸ್ ಮತ್ತು ತಾಯಿ ಗರ್ಭದಲ್ಲೇ ಸತ್ತಿದ್ದು ಮಕ್ಕಳು ಅವೆಲ್ಲ ಅವೆಲ್ಲ ಹೇಳಿಕೊಟ್ರು. ಮತ್ತು ಬರ್ಡ್ಸ್ ಸ್ಕೆಲಿಟನ್ಸ್ ಮತ್ತು ಕೆಮಿಕಲ್ಸ್ ಆಗಿ ಹೆಂಗೆ ಸ್ನೇಕ್ಸ್ಗಳನ್ನು ಹೇಗೆ ಅವು ಮಾಂಸ ಮಾಂಸಗಳನ್ನು ಕಟ್ಟು ಮಾಡಿ ಅವನ್ನ ಒಂದು ಶೇಪಿಗೆ ತರ್ತಾರೆ ಅದೆಲ್ಲ ಹೇಳಿಕೊಟ್ರು. ನೀವು ಹೀಗೆ ನೀವು ಹೀಗೆ ಇಲ್ಲಿ ಬಂದು ಹೋಗಿ ಅಂತ ಹೇಳುತ್ತೇನೆ. ಧನ್ಯವಾದಗಳು.
ನಾವು ಇಲ್ಲಿವರೆಗೂ ನವೀನ್ ಪ್ಯಾಟಿಮನಿ ಸರ್ ಬಗ್ಗೆ ಭಾಳಷ್ಟು ಕೇಳಿದ್ವಿ ನಾವು ಹೊರಗಡೆ. ಅಂದ್ರೆ ಪತ್ರಿಕೆಯಲ್ಲಿ ಕೂಡ ಅವರು ಪ್ರಜಾವಾಣಿಯಲ್ಲಿ ಭಾಳಷ್ಟು ಆರ್ಟಿಕಲ್ ಬರೀತಾರೆ. ಪ್ರತಿಯೊಂದು ವಾರದಲ್ಲಿ ತಿಂಗಳಲ್ಲಿ ಅವ್ರ ಆರ್ಟಿಕಲ್ ಇರ್ತಿರ್ತಾವೆ. ಮತ್ತು ಅವ್ರ ಸ್ನೇಹಿತರು ನನಗೂ ಕೂಡ ಸ್ನೇಹಿತರು ಓದಿದ್ರು ಗೊರವರ್ ಸರ್ ಮತ್ತು ಇವ್ರು. ಆ ಥರ ಒಂದು ವಿಶೇಷವಾದ ಒಂದು ಅಪಾರ್ಚುನಿಟಿ ಸಿಗ್ತಿದೆ ನಮ್ಗೆ ನಿಮ್ಮೆಲ್ಲರಿಂದ, ನಿಮ್ಮೆಲ್ಲ ಮಕ್ಕಳಿಂದ ಇಲ್ಲಿಗೆ ಬರಲಿಕ್ಕೆ. ಅಂದ್ರೆ ಒಂದು ಆಸೆಯಿಂದ, ಅಂದ್ರೆ ಮೇಡಮ್ ಅವ್ರು ಹೇಳಿದ್ರು ನಮಗೆ ಫಸ್ಟ್ ಇದ್ರ ಬಗ್ಗೆ, ಜುವಾಲಜಿ ಬಗ್ಗೆ ಮೇಡಮ್ ಅವ್ರು ಹೇಳಿದ್ರು, ಯಾರು ವೈಷ್ಣವ ಮೇಡಮ್ ಅವರು. ಇಲ್ಲಿ ಸರ್ ಅಲ್ಲಿ ಕರ್ಕೊಂಡು ಹೋಗ್ಬೇಕು, ಕೆ ಸಿ ಡಿ ಒಳಗೆ ಭಾಳ ಚೆನ್ನಾಗ್ಯದ, ಅದ್ಭುತ ಅದ, ಮಕ್ಕಳಿಗೆ ಯೂಸ್ ಆಗ್ತದ ಅಂತಂದಾಗ ಇಲ್ಲಿ ಬಂದಿವಲ್ಲ, ನಿಜವಾಗ್ಲೂ ನಾವೇನಂದ್ರೆ ಸ್ವರ್ಗಕ್ಕೆ ಬಂದಂಗೆ ಆಯ್ತಪ್ಪಿ. ಹೌದಲ್ಲ? ನಿಮಗೆ ಬರೀ ಬುಕ್ಸಲ್ಲಿ ಓದ್ತಿದ್ವಿ, ತಿಳ್ಕೊತಿದ್ವಿ, ಸುಮ್ಮನೆ ನೋಡ್ತಿದ್ವಿ, ಹೌದಾ? ನಿಜವಾದಂಥ ಅನುಭವಿಸ್ ಅಂದ್ರೆ ಏನೇನು ನಡೀತದ, ಪಕ್ಷಿಗಳಿರ್ಬೋದು, ಪ್ರಾಣಿಗಳಿರ್ಬೋದು, ಅವ್ರ ಬದುಕು ಹೆಂಗ, ಯಾವ ರೀತಿ ಅವ್ರದ್ದು ಪೀರಿಯಡ್ ಹೆಂಗಿರ್ತದ, ಯಾವ ರೀತಿ ಅದನ್ನ ಸಂಗ್ರಹ ಇದು ಮಾಡಬೇಕು, ಆ ಪ್ರತಿಯೊಂದನ್ನು ಕೂಡ ಸರ್ ಬಹಳ ಅದ್ಭುತವಾಗಿ ನಿಮ್ಮ ಅಂದ್ರೆ ನಿಮ್ಮ ಮನಮುಟ್ಟುವಂತೆ. ನೀವು ಸಣ್ಣ ಮಕ್ಕಳು, ಆಕ್ಚುಲಿ ಹತ್ತು ಹನ್ನೊಂದು ವರ್ಷ ಮಕ್ಕಳಿಗೆ ಯಾವ ರೀತಿ ಅಂತಂದ್ರೆ ಪೂರ ನಿಮ್ಮ ಮನಸ್ಸಲ್ಲಿ ಅದು ಜೀವನ ಪರ್ಯಂತರ ಕೂಡ ಸರ್ನು ಮರೆಯಂಗಿಲ್ಲ, ಈ ಮ್ಯೂಸಿಯಂನು ನೀವು ಮರಿಬಾರ್ದು, ಹೌದಲ್ಲ? ಆ ಥರ ನಮ್ಮೆಲ್ಲರಿಗೂ ಕೂಡ ಬಹಳ ಒಂದು ಅದ್ಭುತವಾದಂಥ ಜ್ಞಾನವನ್ನು ಕೊಟ್ಟಿರ್ತಕ್ಕಂಥ ನವೀನ್ ಪ್ಯಾಟಿಮನಿ ಸರ್ ಅವರಿಗೆ ನಮ್ಮ ಜ್ಞಾನ ಸಮೃದ್ಧಿ ಅಕಾಡೆಮಿಯಿಂದ ಹಾಗೂ ನಮ್ಮೆಲ್ಲ ಶಿಕ್ಷಕ ಬಳಗದ ವತಿಯಿಂದ ಹಾಗೂ ನನ್ನೆಲ್ಲ ಮುದ್ದು ಮಕ್ಕಳ ವತಿಯಿಂದ ಧನ್ಯವಾದಗಳನ್ನು ತಿಳಿಸ್ತೀನಿ ಸರ್. Thank you.